ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ರಾಜ್ಯ ಸರ್ಕಾರವು ಕಬ್ಬಿನ ಬೆಲೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿದ್ದು, ಅದು ಹಳಿಯಾಳದ ಇ ಐ ಡಿ ಪ್ಯಾರಿಗೆ ಕಳಿಸುವ ರೈತರಿಗೆ ಅನ್ವಯವಾಗುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕೆಂದು ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರ ನೇತೃತ್ವದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಹಳಿಯಾಳ ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಮುಂದೆ ಕಬ್ಬು ಬೆಳೆಗಾರರು ಮತ್ತು ಮಾಜಿ ಶಾಸಕರ ನೇತೃತ್ವದಲ್ಲಿ ರೈತರಿಂದ ಬೃಹತ್ ಪ್ರತಿಭಟನೆ ಆಗಿದ್ದು, ಆಗ ಜಿಲ್ಲಾಧಿಕಾರಿ ಮತ್ತು ತಹಸೀಲ್ದಾರ್ ಅವರ ಮಧ್ಯಸ್ಥಿಕೆ ವಹಿಸಿ ರೈತರಿಗೆ ಕಬ್ಬಿನ ಬೆಲೆ ಮೂರು ಸಾವಿರದ ಎರಡುನೂರು ರೂಪಾಯಿ ನಿಗದಿ ಮಾಡಿ ಆ ಒಂದು ಪ್ರತಿಭಟನೆಗೆ ವಿರಾಮ ನೀಡಿದರು. ಈಗ ಬೆಳಗಾವಿಯಲ್ಲಿ ನಡೆದ ರೈತರ ಪ್ರತಿಭಟನೆಯಲ್ಲಿ ಇಡೀ ರಾಜ್ಯಾದ್ಯಂತ ರಿಕವರಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಬೆಲೆ ರೂಪಾಯಿ ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಸಕ್ಕರೆ ಕಾರ್ಖಾನೆಯವರು ಹಾಗೂ ರಾಜ್ಯ ಸರ್ಕಾರದಿಂದ ಐವತ್ತು ರೂಪಾಯಿ ಎಂದು ರಾಜ್ಯ ಸರ್ಕಾರವು ಘೋಷಣೆ ಮಾಡಿದ್ದು, ನಮ್ಮದು ರಿಕವರಿ ಹನ್ನೊಂದು ಪಾಯಿಂಟ್ ಎಂಬತ್ತೈದು ಇದ್ದು, ನಮಗೂ ಹಳಿಯಾಳದ ಇ ಐ ಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆ ಬೆಲೆ ಮತ್ತು ರಾಜ್ಯ ಸರ್ಕಾರದ ಬೆಂಬಲ ಬೆಲೆ ನೀಡಲು ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ರೈತರಿಗೆ ಸಹಕಾರ ನೀಡಬೇಕಾಗಿ ನಿಮ್ಮಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿ ಮಾಡಲಾಯಿತು. ಈ ವಿಷಯವನ್ನು ಮಾಜಿ ಶಾಸಕರು ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರ ಗಮನಕ್ಕೆ ಸಹ ತಂದಿದ್ದು, ಇದಕ್ಕೆ ರಾಜ್ಯಾಧ್ಯಕ್ಷರು ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿ ಎರಡು ಮೂರು ದಿನಗಳು ತಾವು ಬೇರೆ ಕೆಲಸದಲ್ಲಿ ನಿರತವಾಗಿರುವುದರಿಂದ ಎರಡು ಮೂರು ದಿನಗಳ ನಂತರ ಮಾನ್ಯ ಮುಖ್ಯಮಂತ್ರಿಗಳ ಬಳಿಗೆ ಹಳಿಯಾಳದ ರೈತರ ನಿಯೋಗವನ್ನು ಕರೆದುಕೊಂಡು ಹೋಗಿ ಈ ವಿಷಯದ ಬಗ್ಗೆ ಚರ್ಚಿಸಿ ರೈತರಿಗೆ ಸೂಕ್ತ ಕಬ್ಬಿನ ದರವನ್ನು ನೀಡಲು ಪ್ರಯತ್ನಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಮೋರ್ಚಾ ಅಧ್ಯಕ್ಷರಾದ ಸೋನಪ್ಪ ಸುನ್ಕಾರ್, ಮಂಡಲ್ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟ್ಕಾಂಬಳೆ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರ ಸದಸ್ಯರಾದ ನಾರಾಯಣ್ ಕೆಸರೇಕರ್, ಫಕ್ಕೀರ್ ಮಾಳ್ವಿ, ಹರಿದಾಸ್ ಬೊಬ್ಲಿ, ಬಸವರಾಜ್ ಮೇತ್ರಿ, ಶಿವಾಜಿ ಪಾಟೀಲ್, ಪ್ರಕಾಶ್ ಬೊಬಾಟಿ, ಉದಯ್ ಜಾಧವ್, ಯಲ್ಲಪ್ಪ ಹೆಳವರ್, ಜ್ಞಾನೇಶ್ ಮಾನ್ಗೆ, ಪಾಂಡುರಂಗ್ ಪಾಟೀಲ್, ಮಾರುತಿ ಪಟ್ಟೇಕರ್, ಶಿವಾಜಿ ಕೋಲೇಕರ್, ಫಕ್ಕೀರ್ ಘಟ್ಕೋಳ್ಕರ್, ಸುರೇಶ್ ಧಾರವಾಡ್ಕರ್, ಸಂಜಯ್ ಹಿರೇಕರ್, ವಿಠಲ್ ಸಕ್ಕಪ್ಪನವರ್, ಚಂದ್ರಕಾಂತ್ ಲಕ್ಕನಗೌಡ್ರ ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರೇಟ್ ಕೊಡಬೇಕು ಅಂತ ರೈತರೆಲ್ಲರೂ ರಸ್ತಾ ರೋಕೋ ಮಾಡಿ ಒಂದು ಎಂಟು ದಿನದ ಹಿಂದೆ ಸನ್ಮಾನ್ಯ ಜಿಲ್ಲಾಧಿಕಾರಿಯವರ ನೇತೃತ್ವದೊಳಗೆ ಮೂರು ಸಾವಿರ ಎರಡುನೂರು ರೂಪಾಯಿ ಕೊಡಬೇಕು ಸುಖಾಂತ್ಯವಾಗಿ ಅದು ಇದಾಗಿತ್ತು. ಅದಕ್ಕೆಲ್ಲ ರೈತರು ನಾವೆಲ್ಲರೂ ಅದಕ್ಕೆ ಬೆಂಬಲವಾಗಿ ನಿಂತಿದ್ದೇವೆ, ಈಗೂ ಇದೆ, ಆ ಪ್ರಶ್ನೆ ಬೇರೆ. ಆದರೆ ನಿನ್ನೆ ದಿನ ಸರ್ಕಾರ ಬೆಳಗಾವಿ ಸ್ಟ್ರೈಕ್ ಆದಮೇಲೆ ಒಂದು ಘೋಷಣೆ ಮಾಡಿದೆ. ಏನಂತ ಹೇಳಿದರೆ, ಪ್ರತಿಯೊಂದು ಫ್ಯಾಕ್ಟ್ರಿಯವರು ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಕೊಡಬೇಕು ಮತ್ತು ಬೆಂಬಲ ಬೆಲೆ ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಆದರೆ ಅದರಲ್ಲಿ ಒಂದು ಕ್ಲಾಸ್ ಏನು ಸರ್ಕಾರ ಹಾಕಿದೆ ಅಂದರೆ, ಮೂರು ಸಾವಿರದ ಎರಡುನೂರ ಐವತ್ತು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ.
ಮೂರು ಸಾವಿರದ ಎರಡುನೂರ ಐವತ್ತು. ನಾವಿಲ್ಲಿ ಒಪ್ಕೊಂಡಿದ್ದು ಹನ್ನೊಂದು ಪಾಯಿಂಟ್ ಎಂಬತ್ತೈದಕ್ಕೆ ಮೂರು ಸಾವಿರದ ಎರಡುನೂರಕ್ಕೆ. ಸರ್ಕಾರದ ಆದೇಶದ ಪ್ರಕಾರ ಈಗ ನಮ್ಗೆ ಹನ್ನೊಂದು ಪಾಯಿಂಟ್ ಐವತ್ತೈದಕ್ಕೆ ಮೂರು ಸಾವಿರದ ಎರಡುನೂರ ಐವತ್ತು ಅಷ್ಟೇ ಅಲ್ಲ, ಎಡಿಷನು ಬರ್ತೈತೆ ಅದು ಆ ರಿಕವರಿ ಲೆಕ್ಕದ ಮೇಲೆ. ಮತ್ತು ಸರ್ಕಾರದ ಬೆಂಬಲ ಬೆಲೆ ಇವೆರಡೂ ಸೇರಿಸಿದ್ರೆ ಒಂದು ನೂರು ನೂರ ಐವ ಇಪ್ಪತ್ತೈದು ಮೂವತ್ತು ರೂಪಾಯಿ ನಮ್ಗೆ ಸಿಗ್ತೈತಿ ರೈತರಿಗೆ. ಹೀಗಾಗಿ ನಾವು ತಹಶೀಲ್ದಾರಿಗೆ, ಡಿ ಸಿ ಅವರಿಗೆ ಎಲ್ಲ ಮನವಿ ಏನು ಕೊಟ್ಟಿದ್ದೇವೆ ಅಂದರೆ, ಸರ್ಕಾರಕ್ಕೆ ಅವ್ರು ಕೇಳಬೇಕು, ಏನು ಬೆಳಗಾವದ ಆದೇಶ ಇಡೀ ಕರ್ನಾಟಕ ರಾಜ್ಯಕ್ಕೆ ಅನ್ವಯ ಆಗಬೇಕು. ಕರ್ನಾಟಕ ರಾಜ್ಯಕ್ಕೆ ಅನ್ವಯ ಮಾಡಿ ಎಲ್ಲ ಫ್ಯಾಕ್ಟ್ರಿಗಳು ಇದರ ಅಂಡರ್ ಬರಬೇಕು, ಸರ್ಕಾರದ ಆದೇಶದ ಅಂಡರ್ ಎಲ್ಲ ಫ್ಯಾಕ್ಟ್ರಿಗಳು ಬರಬೇಕು. ಬಂದಾಗ ಸಹಜವಾಗಿ ನಾವು ಆಮೇಲೆ ಇವ್ರಿಗೆ ಕೇಳ್ಬೋದು, ನಾವು ಇ ಐ ಡಿ ಅವ್ರಿಗೆ ನಮಗೂ ಕೊಡ್ರಿ ಅಂತ. ಸರ್ಕಾರ ಒಂದೊಂದು ರೀಜನಿಗೆ ಒಂದೊಂದು ಡಿಸಿಷನ್ ಕೊಡ್ತೇವೆ ಅಂದ್ರೆ ಆಗೋದಿಲ್ಲ. ಯಾಕಂದರೆ ಕಬ್ಬು ರಿಕವರಿ, ಕಬ್ಬು ಎಲ್ಲ ಕಡೆ ಒಂದೇ ಆಲ್ಮೋಸ್ಟ್ ಒಂಬತ್ತು ಪಾಯಿಂಟ್ ಮೇಲೆ ಇಳುವರಿ ಬರ್ತಿರ್ತೈತಿ, ಪ್ರಶ್ನೆ ಇಲ್ಲ. ಹಿಂಗಾಗಿ ಹನ್ನೊಂದು ಇಪ್ಪತ್ತೈದು ರಿಕವರಿ ನೀವು ಸ್ಲ್ಯಾಬ್ ಹಾಕಿರಿ ಈಗ ಆಲ್ರೆಡಿ ಸರ್ಕಾರ. ನಮ್ದು ಹನ್ನೊಂದು ಐವತ್ತೈದು ಐತಿ, ನಮ್ದು ಇನ್ನೂ ಹತ್ತು ಇಪ್ಪತ್ತೈದು ಹತ್ತು ಐವತ್ತೈದು ನಾವು ಸುಮ್ಮ ಕೂತ್ಕೊಳ್ತಿದ್ವಿ. ಅದು ಹನ್ನೊಂದು ಇಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಇರುವುದರಿಂದ ಸರ್ಕಾರದ ಆದೇಶ ನಮ್ಮ ಹಳಿಯಾಳ ರೀಜನ್ಗೂ ಬರಬೇಕು, ಅದನ್ನು ಹಳಿಯಾಳದ ಫ್ಯಾಕ್ಟ್ರಿಗಳು ಅದರಲ್ಲಿ ಇನ್ಕ್ಲೂಡ್ ಆಗಬೇಕು. ಮತ್ತು ನಮಗೆ ಮೂರು ಸಾವಿರದ ಎರಡು ನೂರು ಏನು ನಾವು ಒಪ್ಕೊಂಡಿದ್ದೇವೆ, ಅದು ಅವಾಗಿನ ಸಂದರ್ಭ ಏನು ಒಪ್ಕೊಂಡಿದ್ವಿ, ಅದು ಸರ್ಕಾರದ ಆದೇಶದ ಪ್ರಕಾರ ನಮ್ಗೆ ಇನ್ನೂ ಹೆಚ್ಚುವರಿಯಾಗಿ ಬರುವಂಥ ದುಡ್ಡಿಗೆ ಸರ್ಕಾರ ಆದೇಶ ಮಾಡಿ ನಮ್ಗೆ ಸಿಗುವಂಥ ರೈತರಿಗೆ ಸಿಗುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕಂತ ನಾವು ಆಗ್ರಹಪೂರ್ವವಾಗಿ ಸರ್ಕಾರಕ್ಕೆ ನಾವು ಕೇಳಲಿಕ್ಕತ್ತೇವೆ. ನಾವು ಎಂಟು ದಿನ ಎಂಟು ದಿನ ನೋಡ್ತೇವೆ ಇದ್ರ ಬಗ್ಗೆ. ಇಲ್ಲ ಅಂತಂದರೆ ನಮ್ಮ ಪಕ್ಷದ ಅಧ್ಯಕ್ಷರ, ಮಂಡಲ ಅಧ್ಯಕ್ಷರು ಮತ್ತು ರೈತ ಮೋರ್ಚಾ ಅಧ್ಯಕ್ಷರ ಇದ್ರೊಳಗೊಂದು ಸಭೆ ಮಾಡಿ ಸಾರ್ವಜನಿಕ ರೈತರನ್ನು ಕರೆದು ಮುಂದೆ ಯಾವ ರೀತಿಯ ಹೋರಾಟ ಮಾಡಿ ನಾವು ಇದನ್ನು ಪಡ್ಕೋಬೇಕು ಅನ್ನೋ ಬಗ್ಗೆ ನಾವು ವಿಚಾರ ಮಾಡ್ತೇವೆ. ಆ ವಿಷಯ
ಸರ್, ಡಿ ಸಿ ಜೊತೆ ಏನು ಮಾತಾಡಿದ್ರಿ?
ಸನ್ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾನು ಈ ವಿಷಯ ಹೇಳಿದ್ದೇನೆ. ಅಂದರೆ ಇಲ್ಲಿ ನಾವು ಮೂರು ಸಾವಿರದ ಎರಡುನೂರು ಒಪ್ಕೊಂಡಿದ್ದಕ್ಕೆ ನಾವು ಯಾರೂ ಈಗೂ ವಿರೋಧ ಇಲ್ಲ, ಇನ್ನೂ ರೈತರು ವಿರೋಧ ಇಲ್ಲ, ನಾವು ವಿರೋಧ ಇಲ್ಲ. ಆದರೆ ಸರ್ಕಾರದ ಆದೇಶ ಏನು ಮಾಡಿದ್ದೈತಿ, ಈ ಆದೇಶದ ಪ್ರಕಾರ ನಮ್ಗೆ ಹೆಚ್ಚುವರಿ ಸಿಗಬೇಕಲ್ಲ. ಸಿಗಬೇಕಂದ್ರೆ ಸರ್ಕಾರದ ಆದೇಶ ಇಡೀ ಕರ್ನಾಟಕ ರಾಜ್ಯಕ್ಕೆ ಅಪ್ಲೈ ಆಗಬೇಕು, ನಮಗೂ ಅಪ್ಲೈ ಆಗಬೇಕು. ಅಪ್ಲೈ ಮಾಡಿಸಿ ನಮಗೇನು ಹೆಚ್ಚುವರಿಯಾಗಿ ಸಿಗುವಂಥ ಈ ದುಡ್ಡು ಐತಿ, ಅದಕ್ಕೆ ಸಂಪೂರ್ಣವಾದಂಥ ಸಹಕಾರ ಮತ್ತು ಪ್ರಯತ್ನ ಮಾಡಬೇಕು ಜಿಲ್ಲಾಧಿಕಾರಿಗಳು ಅಂಥೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡಿದ್ದೇವೆ.